ಏನು ಮಾಡೋದು? ಯಡಿಯೂರಪ್ಪ ತಂದು ಕುಡ್ಸ್ಯಾರ, ಎಲ್ಲ ಮಾಮೂಲಿ ಅವ್ನ ಮನೆಗೆ ಹೋಗ್ತೈತಿ, ನನ್ನ ಮನೆಗೂ ಬರೋದಿಲ್ಲ. ಇಂಥ ಗೃಹ ಮಂತ್ರಿ, ಈಗಿನ ಗೃಹ ಮಂತ್ರಿ ಹೆಂಗದ ನೋಡ್ತಿರಲ್ಲ. ಹಾಂ, ಅವ್ರೊಂದು 3-4 ಡೈಲಾಗ್ ಮೊನ್ನೆ ಟ್ವೀಟ್ ಮಾಡಿ ನೋಡ್ರಿ, ಇಷ್ಟೇ ಅವರು. ನನಗೆ ಹಂಗೆ ಅನ್ಸೋದಿಲ್ಲ ಅಂತ ಹೇಳು.
ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂ ಕಾರ್ಯಕರ್ತರು ಅಪಾಯದಲ್ಲಿದೆ ಅಂತ ಹೇಳಿದ್ರು.
ಭಾಳ ಅಪಾಯದಲ್ಲಿದ್ರು ಕಾಂಗ್ರೆಸ್ ಇದೇನೋ ಈ ಕಾಲದಲ್ಲಿ ಹಿಂದೂಗಳ ರಕ್ಷಣೆ ಅಲ್ಲ, ಅವರನ್ನು ನೋಡ್ರಿ. ನಿನ್ನೆ ಕೊಡಗಿನಲ್ಲಿ ಆದಂಥದ್ದು BJP ಕಾರ್ಯಕರ್ತ ಎಷ್ಟು ದಿವಸದಿಂದ ಕಿರುಕುಳ ಕೊಟ್ಟರು. ಇವತ್ತು ಸ್ಪೆಸಿಫಿಕ್ಕಾಗಿ ಕೊಡಗಿನ 2 MLAಗಳ ಹೆಸರಾಕಿ ಏನು ಬರ್ದು ಹೋಗ್ಯಾರು, ಮೃತ್ಯು ಇದು ಡೆತ್ ನೋಟ್. ಇಲ್ಲೇ ಅವ ಸಂತೋಷ್ ಪಾಟೀಲ್ ಬೆಳಗಾವ್ದಾಗ ಒಂದು ಗುತ್ತಿಗೆದಾರ ಇದು ಆಯ್ತಲ್ಲ, ಹೆಂಗೆ ರಾಜೀನಾಮೆ ತೊಗೊಂಡ್ರಿ ಈಶ್ವರಪ್ಪನವ್ರದ್ದು? ಇವತ್ತು ಈಶ್ವರಪ್ಪನವ್ರು ಖುಲಾಸೆ ಆಗ್ಯಾರ ಅದ್ರೊಳಗೆ. ಆದ್ರೆ ಅವತ್ತು ಎಷ್ಟು ಪ್ರೆಷರ್ ಮಾಡಿದ್ರು ರಾಜೀನಾಮೆ ಕೊಡತ್ತೆ. ಇವತ್ತು BJPಯವ್ರ ಬಲ್ಲಿ ಅಲ್ಲಿ ಸಾಮರ್ಥ್ಯ ಇಲ್ಲ. ಇನ್ನಾತನ ಯಾವುದ್ರಾಗ ಇವರು ರಾಜೀನಾಮೆ ತಗೋವಂಥದ್ದಾಗೈತೆ ಹೇಳ್ರಿ. ಇವತ್ತು ಮೈಸೂರು ಮೂಡ ಅಂತೇಳಿ ಪಾದಯಾತ್ರೆ ಮಾಡಿದ್ರು. ನಾನು ಮೈಸೂರು ಮುಟ್ಟದ್ರೊಳಗೆ Siddaramaiah ರಾಜೀನಾಮೆ ಕೊಡ್ತಾ ಕತಿ ಹೊಡಿತಿದ್ದ. ಏನೋ ಆರಾಮ ಎಲ್ಲ ಕೇಸ್ಗಳು ಖುಲ್ಲಾ ಆಗಿಬಿಟ್ಟು ಲೋಕಾಯುಕ್ತ ಖುಲ್ಲಾ ಮಾಡ್ತು ಆಯ್ತಲ್ರಿ. ವಾಲ್ಮೀಕಿ ಕೇಸು 182 182 ಕೋಟಿ ಎಲ್ಲ Yatnal ರಿ, 98 ಕೋಟಿ ಅಂತ Siddaramaiah ಹೇಳ್ತಾನ. ನಾ ಹೇಳಿದೆ, Siddaramaiah ಇಟ್ಟು ತಿಂದರು ಅಟ್ಟೆ, ಇಟ್ಟು ತಿಂದರು ಅಟ್ಟೆ, ಒಟ್ಟು ತಿಂದಿರಿಲ್ಲೋ, ಬಡ್ರು ರೊಕ್ಕ ತಿಂದಿರಿಲ್ಲ ಅಂದೆ. ಅದನ್ನು ಹೋರಾಟ ಮಾಡಿಸ್ಕೊಡ್ಲಿಲ್ಲ ವಾಲ್ಮೀಕಿ ಸಮಾಜದ್ದು. ನಾವು ಇವತ್ತು ಕೇಸ್ ಹಾಕಿವಿ. ಇವತ್ತು ಅಂಡ್ರ ಹೈಕೋರ್ಟ್ ಇದ್ರ ತಳಗ ಇವತ್ತು ಆ ಕೇಸ್ ನಡೀತಾ ಇತ್ತು. ನಾ ಹಾಕಿ, ನಾನು, ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ನಾವು ಹೈಕೋರ್ಟಿಗೆ ನಾವು PIL ಹಾಕಿ ಹೋಗಿ. ಯಾವ್ದ್ರ ನ್ಯಾಯ ಕೊಟ್ಟಾರ ಹೇಳ್ರಿ ನೋಡೋಣ. ಇಷ್ಟೆಲ್ಲ ಕೊಲೆ ಆದವಲ್ಲ ಹಿಂದೂ ಕಾರ್ಯಕರ್ತರದು, ಎಲ್ಲಿ ನ್ಯಾಯ ಸಿಕ್ಕೈತಿ ಇಲ್ಲಿ? ಯಾವ ಒಬ್ಬರೇ ರಾಜೀನಾಮೆ ಕೊಟ್ಟನ್ರೆ? ಪ್ರಿಯಾಂಕ್ ಖರ್ಗೆ ಅವ್ರ ಕ್ಷೇತ್ರದಾಗ ಒಬ್ಬ ಏನೋ ಗುತ್ತಿಗೆದಾರ ಇಲ್ರಿ ಅವರು, ಕೊಲೆ ಆಯಿತು. ನೇರವಾಗಿಯೇ ಪ್ರಿಯಾಂಕಾ ಖರ್ಗೆನೇ ಭಾಗಿಯಾದಾರ ತಿಳಿದ್ರು. ಅಲ್ಲಿ ಒಂದು ದೊಡ್ಡ ಹೋರಾಟ ಮಾಡ್ತೀನಂದ್ರು BJPಯವರು. 15,000 ಜನ ಸೇರಿಸಿದ್ರು ಅಲ್ಲಿ Vijayendra ನ ಭಕ್ತರು. ಅವತ್ತ ಅಲ್ಲಿ ಹೋಗ್ಬೇಕಾಗಿತ್ತು Vijayendra. ಹಿಂದಿನ ರಾತ್ರಿ ಪ್ರಿಯಾಂಕ್ ಖರ್ಗೆ Vijayendra ಹೇಳ್ತಾನೆ, ನೀ ಏನಾರ ಬಂದೆ ಅಂದ್ರೆ ಪೋಕ್ಸೋದಾಗ ನಿಮ್ಮ ಅಪ್ಪನ ಒಳಗೆ ಹಾಕ್ತೀನಿ ಅಂದ್ರೆ ಅಲ್ಲಿ ಹೋರಾಟಕ್ಕೆ ಹೋಗಲಿಲ್ಲ. ಇಲ್ಲೇನೋ ಶಿವಮೊಗ್ಗದಾಗ ಏನೋ ಹೆಣ್ಮಕ್ಳು ಬಾಣಂತಿಯರ್ದು ಯಾವುದೋ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ರು. ಹಿಂಗೆ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದ್ರೆ ಹಿಂದೂ ಕಾರ್ಯಕರ್ತರು ಕೊಲೆ ಆಗ್ತಾ ಇದೆಯಲ್ಲ, ಅವ್ರಿಗೆ ಯಾವಾಗ ಇವತ್ತು ಹಿಂದೂ ಕಾರ್ಯಕರ್ತರು ಹೆಂಗೆ ಹೊರಗೆ ಬರ್ತಾರೆ ರೀ? ಅವ್ರ ಪ್ರಾಣ ಹೋಗ್ಲಕತ್ತೈತಿ. ಅದ್ರಾಗ ಪಾಪ ಹಿಂದೂ ಕಾರ್ಯಕರ್ತರು ಅಂದ್ರೆ ಹಿಂದುಳಿದ ದಲಿತರು, ಆರ್ಥಿಕವಾಗಿ ಬಡವರಿದ್ದಂಥವ್ರು, ಹಿಂದುತ್ವದ ಹೆಸರಲ್ಲೇ ಬಂದಂಥ ಕಾರ್ಯಕರ್ತರನ್ನೇ ರಕ್ಷಣೆ ನೀವು ಮಾಡ್ಲಿಕ್ಕಾಗ್ಲಿಕ್ಕಂದ್ರೆ ನೀ ಮುಖ್ಯಮಂತ್ರಿ ಆದ್ರೆ ಮುಂದೆ ಏನು ಗ್ಯಾರಂಟಿ ಅದ ಹಿಂದೂಗಳದು? ಈಗನೂ ಹಿಂದೆ ಸರ್ಕಾರ ಇದ್ದಾಗೂ ನೀವು ಹಿಂದೂಗಳ ಇಲ್ಲೇ ಹುಬ್ಬಳ್ಳಿಯಾಗ ಪೊಲೀಸ್ ಸ್ಟೇಷನ್ ಹೋಗಿ ಹೊಡೆದ್ರು, ಬೆಂಕಿ ಹಚ್ತೀನಂದ್ರು. KJ Halli DJ ಹಳ್ಳಿ ಒಳಗೆ ಏನಾಯಿತು? ಏನು ನೀವು ಕ್ರಮ ತೊಗೊಂಡ್ರಿ? ಇದೇ ಉತ್ತರ ಪ್ರದೇಶನಾಗ ಆಗಿದ್ರೆ ಏನಾಗ್ತಿತ್ತು? ಎನ್ಕೌಂಟ್ರ್ ಆಗ್ತಿತ್ತು. ಇಲ್ಲಿ ಯೋಗಿ ಆದಿತ್ಯನಾಥರು ಅಲ್ಲಿ 23-24% ಮುಸ್ಲಿಮ್ರು ಅದಾರ. ಮೊನ್ನೆ ಒಂದು ವಿಡಿಯೋ ಹಾಕಿದ್ರು, ಔರಂಗಜೇಬ ಯಾರತ್ತ ಮುಸ್ಲಿಮ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ತರ. ಅಂದ್ರೆ ಅಷ್ಟು ಭಯದ, ಅಂದ್ರೆ ಹಂಗೆ ಅಡ್ಮಿನಿಸ್ಟ್ರೇಷನ್ ಇಲ್ಲಿ ಏನಿತ್ತು, ಬರೇ ಲೂಟಿ ಮಾಡಿದ್ರೆ ಅಷ್ಟೇ. ಅದನ್ನೇ ನಾ ಪ್ರಶ್ನೆ ಮಾಡಿದರೆ ಉಚ್ಚಾಟನೆ ಮಾಡ್ಸ್ಯಾರ. ಅದನ್ನೇ ನಾ ಕರೋನಾದ ಅದೇ ಹೋರಾಟ ಮಾಡಿದೆ, ಅದನ್ನು ಪ್ರಶ್ನೆ ಮಾಡಿದೆ, ಅದಕ್ಕೆ
ಅಲ್ಲ ಈಗ ಅಲ್ಲ ಸರ್, ಈಗ ಈಶ್ವರಪ್ಪ ಹೊರಗೆ ಹೋದ್ರು, ನಿಮ್ಮ ಉಚ್ಚಾಟನೆ ಮಾಡಿದ್ರು, ಈಗ ನಿಮ್ಮ ಪರವಾಗಿ ಒಂದಿಷ್ಟು ಮಂದಿ ನಾಯಕರು ಮಾತಾಡ್ತಾರೆ, ಮುಂದೇನಂತ ಇದೇ ತರ ಆಗ್ತಾ ಹೋದ್ರು ಬಿಜೆಪಿ ಕತೆ.
ಮುಂದೆ ಶುದ್ಧೀಕರಣ ಆಗ್ತತ್ರಿ. ದುಷ್ಟರನ್ನೆಲ್ಲ ಬರೋಬ್ಬರಿ ಮಾಡ್ತಾರೆ, ಜನ ಮಾಡ್ತಾರೆ, ಅದನ್ನು ನೋಡಕತ್ರಿ.
ಘರ್ ವಾಪಸಿ ಬಗ್ಗೆ ಏನಾದ್ರು ನಡೆದಿದೆ ಸರ್?
ಹಾಂ ರೀ, ಗರ್ ವಾಪಸಿ ಇಲ್ರಿ, ಒಳ್ಳೆ ಮೊನ್ನೆ ಮೊನ್ನೆನೇ ಹೊರಗೆ ಹಾಕ್ಯಾರ ಏನೋ, ಜಲ್ದಿನೇ ಗರ್ ವಾಪಸಿ ಅಂದ್ರೆ ಹಾಂ ಯಾರು
ಘರ್ ವಾಪಸಿ ಬಗ್ಗೆ ಮತ್ತೆ ಬಿಜೆಪಿ ಕರೆಸ್ತಾರೆ, ಎಲ್ಲಿ ಹೋಗಿದ್ದಾರೆ ಸ್ನೇಹಿತರೆಲ್ಲ ಸೇರಿ ಅಂತ ತಮ್ಮ ಬೆಂಬಲಿಗರು, ಸ್ನೇಹಿತರು ಜೊತೆಲಿದ್ದವರು.
ನೋಡ್ರಿ, ಹೋಗಲಿ, ಅವ್ರವ್ರ ಅಭಿಮಾನ್ಯ ಮಾಡ್ತಾರೆ. ನಾವಂತರೂ ಏನೋ ಅಷ್ಟು ತಪ್ಪಾಗೈತಿ, ವಿಷಾದ ವ್ಯಕ್ತಪಡಿಸ್ತೀನಿ, ಇನ್ನೊಮ್ಮೆ ನಾ ಮಾತಾಡೋದಿಲ್ಲ ಅಂಥೇಳಿ ನಾ ಏನು ಹೋಗಿ ಸೇರುವುದಿಲ್ಲ. ನಾ ಗೌರವಯುತವಾಗಿ ಜೀವನ ಮಾಡ್ತೀನಿ, ನೋಡ್ತೀನಿ. ವಿಜಯದಶಮಿ ತನಕ ವ್ಯಾಪಕವಾಗಿ ಇವತ್ತು ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ನಾನು ಬೆಂಬಲ ಕೊಡ್ತಾಯಿದ್ದಾರೆ. ಎಷ್ಟೋ ಜನ ಪಕ್ಷ ಕಟ್ತೀನಿ ಅಂದ್ರೆ ಹಣ ಕೊಡ್ತೀನಂತಾರೆ. ನಿಮ್ಮ ಪಕ್ಷಕ್ಕೆ ಉಚಿತವಾಗಿ ದುಡಿತೀವಿ, ಒಟ್ಟು ಹಿಂದೂ ಪರವಾಗಿ ಕೆಲಸ ಮಾಡುವಂಥ ಒಂದು ಸಂಘಟನೆ ಅಂದರೆ ಒಂದು ರಾಜಕೀಯ ಪಕ್ಷ ಬೇಕನ್ನೋದು ಒಂದು ಕಡೆ, ಇನ್ನೊಂದು ಕಡೆ ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅನ್ನೋದು ಇನ್ನೊಂದು ಕೂಗು. ಇವೆರಡು ಏನು ಇವತ್ತು ಜನರ ಮುಂದೆ ಕರ್ನಾಟಕದಾಗಿದೆ. ಅದು ದಯವಿಟ್ಟು ಯಾರನ್ನೂ ಆ ಬಂಗಾರಪ್ಪನವ್ರನ್ನ ಯಾರ್ಯಾರು ಮಾಡಿದ್ರಲ್ರಿ ಪಾರ್ಟಿ, ಜನಾರ್ದನ್ ರೆಡ್ಡಿ, ಬಂಗಾರಪ್ಪನವರು, ಯಡಿಯೂರಪ್ಪನವರು, ಅಲ್ಲಿಂದ ಯಾರು ಶ್ರೀರಾಮುಲವರು, ಅವರು ಯಶಸ್ವಿಯಾಗೆಲ್ಲ Yatnal ಯಶಸ್ವಿ ಆಗುವರೆ ಅದು ಕ್ವಶನ್ ಮಾರ್ಕ್ ಹಾಕಿ ಯಾಕೆ ಹೊಡಿತೀರಿ? ನಂದು ನನ್ನ ಗುರಿನೇ ಬೇರೆ, ನಂದು ಹಿಂದುತ್ವ, ಉತ್ತರ ಕರ್ನಾಟಕ ಅಭಿವೃದ್ಧಿ ಐತಿ. ಅವ್ರದ್ದೆಲ್ಲ ಅವ್ರು ಮುಖ್ಯಮಂತ್ರಿ ಆಗ್ಬೇಕು, ಏನೇನೋ ಅವ್ರವ್ರ ಬೇರೆ ಬೇರೆ ಪ್ಲ್ಯಾನ್ ಇತ್ತು. ನಾವೇನು ವಿಚಾರ ಮಾಡ್ಲಕತ್ತೀನಿ, ಹಿಂದೂ ಮತಗಳು ವಿಭಜನೆ ಆಗಬಾರ್ದು.
ಆ ಒಂದು ಭಯದಿಂದ ನಾನು ಭಾಳ ಚಿಂತನೆ ಮಾಡ್ಲಕತ್ತೀನಿ. ಏನು ಪಾರ್ಟಿ ಮಾಡೋದು ಗಿಡೋದು ಅಂದ್ರೆ ಅಷ್ಟು ಈಜಿ ಇಲ್ಲ, ಅದನ್ನೆಲ್ಲ ಗೊತ್ತೈತೆ. ನಾನು 30 ವರ್ಷ ರಾಜಕಾರಣಿ ಇದ್ದೀನಿ ರೀ, 6 ಸಲ ಆಚೆ ಬಂದೀನಿ, 3 ಸಲ ಬಿದ್ದೀನಿ. ಎಲ್ಲ ರಾಜಕೀಯ ಅನುಭವ ಐತೆ. ನಾ ಏನು ಮೂರ್ಖಿಲ್ಲ, ಸಣ್ಣವಿಲ್ಲ, ದಡ್ಡಿಲ್ಲ. ನಾ ಏನು ಮಾಧ್ಯಮದಾಗ ಕೂತು ವಿಶ್ಲೇಷಣೆ ಮಾಡೋರು ಹಂಗೆ ಅಷ್ಟು ಮೂರ್ಖ ಏನಿಲ್ಲ. Yatnal ವಿಫಲವಾಗೋದು ಗ್ಯಾರಂಟಿ, Vijayendra ಮುಖ್ಯಮಂತ್ರಿ ಆಗೋದು ಗ್ಯಾರಂಟಿ ಅಂತ ನೀವು ಹೊಡ್ಯಾರು ಹೊಡೀರಿ, ನಮಗೇನು ಮಾಡೋದು?
ಕೇಂದ್ರ ನಾಯಕರು ಏನಾದ್ರು ಫೋನ್ ಮಾಡಿದ್ರ ಸರ್?